ನಮಸ್ಕಾರ ಸ್ನೇಹಿತರೆ, welcome to vstudymate YouTube channel. ನಾನು Venkatesh.B.Patil ಅಂತ. ಯಾರೆಲ್ಲ ನನ್ನ vstudymate YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲೋ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತುವ ಮುಖಾಂತರ ಯಾವತ್ತೂ ಕೂಡ ನನ್ನ ವಿಡಿಯೋಗಳಿಗೆ ನೋಟಿಫೈ ಆಗಿ. So once again welcome to vstudymate YouTube channel. So ಇವತ್ತು ನಿಮಗೆಲ್ಲ ಗೊತ್ತಿರುವಂತೆ ಇತ್ತೀಚೆಗೆ ನಮ್ಮ ಭಾರತದಲ್ಲಿ 18ನೇ ಲೋಕಸಭಾ ಆಯ್ಕೆಯಾಗಿದೆ. ಸೊ ಹಾಗಾಗಿ ಅದಕ್ಕೆ ಒಬ್ಬ ಸ್ಪೀಕರ್ ಮತ್ತು ಪ್ರೋಟಮ್ ಸ್ಪೀಕರ್ ಬಗ್ಗೆ ರೀಸೆಂಟಾಗಿ ನ್ಯೂಸಲ್ಲಿದೆ. ಸೊ ಅದ್ರ ಬಗ್ಗೆ ಇವತ್ತಿನ ಕ್ಲಾಸಲ್ಲಿ ಡೀಟೇಲ್ಡ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಓಕೆ, ಯಾ ನೋಡಿ, ಇತ್ತೀಚೆಗೆ ಏನಂದ್ರೆ ಆ್ಯಕ್ಚುಲಿ ಲೋಕಸಭೆಯಲ್ಲಿ ಪ್ರೋ ಟರ್ಮ್ ಸ್ಪೀಕರ್ ಅಥವಾ ಹಂಗಾಮಿ ಸಭಾಪತಿಗಳನ್ನಾಗಿ ಸೊ ಭರ್ತೃಹರಿ ಮಹತಾಬ್ ಅವರನ್ನ ಸೊ 18ನೇ ಲೋಕಸಭಾದ ಒಬ್ಬ ಪ್ರೋ ಟರ್ಮ್ ಸ್ಪೀಕರ್ ಆಗಿ ಅಪಾಯಿಂಟ್ ಮಾಡಿದ್ದಾರೆ. ಸೊ ಹಾಗಾಗಿ ನಮಗೆ ಇದು ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ತುಂಬಾ ಇಂಪಾರ್ಟೆಂಟ್ ಟಾಪಿಕ್ ಆಗಿದೆ. ಸೊ ಹಾಗಾಗಿ ಇದ್ರ ಬಗ್ಗೆ ಡೀಟೇಲ್ಡ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಯಾ, ಸೊ ಹಾಗಾದ್ರೆ ಈ ಒಂದು ನಮ್ಮ ಸದನಗಳಲ್ಲಿ ಲೋಕಸಭಾ ಅಥವಾ ರಾಜ್ಯಸಭೆಗಳಲ್ಲಿ ಪ್ರಿಸೈಡಿಂಗ್ ಆಫೀಸರ್ ಅಂತ ಕರಿತೀವಿ ಅಥವಾ ಸ್ಪೀಕರ್ಗಳನ್ನ ಅಥವಾ ಚೇರ್ಮನ್ ಅನ್ನ ಹೇಗೆ ಆಯ್ಕೆ ಮಾಡ್ತಾರೆ ಅನ್ನೋ ಬಗ್ಗೆ ಸೊ ಇದರಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಯಾ ನೋಡಿ, ನಮಗೆ parliament ಅಂತ ಬರುತ್ತೆ. ಸೊ ಪಾರ್ಲಿಮೆಂಟಲ್ಲಿ ಎರಡು ಹೌಸ್ಗಳಿರ್ತವೆ, ಒಂದು ಲೋಕಸಭೆ ಅಂತ ಕರಿತೀವಿ, ಇನ್ನೊಂದು ರಾಜ್ಯಸಭೆ ಅಂತ ಕರಿತೀವಿ. ಸೊ ಹಾಗಾಗಿ ಈ ಎರಡು ಹೌಸ್ ಅಥವಾ ಎರಡು ಸದನಗಳಿಗೆ ಕೂಡ ಏನಾಗಿರ್ತಾರೆ ಅಂದ್ರೆ ಆಕ್ಚುಲಿ ಒಬ್ರು ಅಲ್ಲಿ ನಾವು ಲೋಕಸಭೆಯಲ್ಲಿ ಅವರನ್ನ ಸಭಾಪತಿಗಳು ಅಥವಾ ಸ್ಪೀಕರ್ ಅಂತ ಕರಿತೀವಿ, ಅದೇ ರೀತಿ ರಾಜ್ಯಸಭೆಯಲ್ಲಿ ಅವರನ್ನ ಅಧ್ಯಕ್ಷರಂತ ಕರೀತಾರೆ. ಹೌದಾ? ಇಲ್ಲಿ ನೋಡಿ, ಹೌದಾ? ಸೊ ಲೋಕಸಭೆಯಲ್ಲಿ ಮತ್ತೆ ಸ್ಟೇಟ್ ಲೆಜಿಸ್ಲೇಟಿವ್ ಅಸೆಂಬ್ಲಿ ಅಥವಾ ರಾಜ್ಯ ವಿಧಾನ ಸಭೆಗಳಿದೆಯಲ್ಲ, ಅಲ್ಲಿ ಅವರನ್ನ ಏನಂತ ಕರಿತೀವಿ? ಸ್ಪೀಕರ್ ಅಥವಾ ಸಭಾಪತಿಗಳಂತ ಕರೀತಾರೆ. ಅದೇ ರೀತಿ ರಾಜ್ಯಸಭೆ ಮತ್ತು ಏನು ಸ್ಟೇಟ್ ಲೆಜಿಸ್ಲೇಟಿವ್ ಕೌನ್ಸಿಲ್ ಅಥವಾ ರಾಜ್ಯ ವಿಧಾನ ಪರಿಷತ್ ಇದೆಯಲ್ಲ, ಅಲ್ಲಿನ ಮುಖ್ಯಸ್ಥರನ್ನ ಏನ್ ಕರಿತೀವಿ ಅಂದ್ರೆ ನಾವು ಚೇರ್ಪರ್ಸನ್ ಅಥವಾ ಅಧ್ಯಕ್ಷರಂತ ಕರೀತಾರೆ. ಸೊ ಡಿಫ್ರೆನ್ಸ್ ಲೋಕಸಭೆಯಲ್ಲಿ ಮತ್ತೆ ರಾಜ್ಯ ವಿಧಾನಸಭೆಯಲ್ಲಿ ಅವರನ್ನ ಸಭಾಪತಿಗಳಂತ ಕರಿತೀವಿ. ಅದೇ ರೀತಿ ರಾಜ್ಯಸಭೆ ಮತ್ತು ರಾಜ್ಯ ವಿಧಾನ ಪರಿಷತ್ತಲ್ಲಿ ಅವರನ್ನ ಅಧ್ಯಕ್ಷರಂತ ಕರೀತಾರೆ. ಸೊ ಇವರು ಏನಂದ್ರೆ ಆಕ್ಚುಲಿ ಇವ್ರನ್ನ presiding officer of the house ಅಂತ ಕರೀತಾರೆ. ಓಕೆ, ಯಾ. ಸೊ ಹಾಗಾದ್ರೆ ಈ ಒಂದು ಸ್ಪೀಕರ್ ಅನ್ನೋಂಥ ಪೋಸ್ಟು, ಈ ಪ್ರಿಸೈಡಿಂಗ್ ಆಫೀಸರ್ ಅಂತ ಪೋಸ್ಟು ಎಲ್ಲಿ ಉಟ್ಕೊಳ್ಳುತ್ತೆ ಅನ್ನೋದ್ರ ಬಗ್ಗೆ ಒಂದು ಇತಿಹಾಸ ನೋಡ್ತಾ ಹೋಗೋಣ. ನೋಡಿ, ಈ ಪ್ರಿಸೈಡಿಂಗ್ ಆಫೀಸರ್ ಅನ್ನೋದಿದೆಯಲ್ಲ, ಇದನ್ನ actually Government of India Act of the 1919 ಅಥವಾ ಭಾರತ ಸರ್ಕಾರ ಕಾಯ್ದೆ 1919 ಅಥವಾ ಇದನ್ನ ನಾವು ಮಾಂಟಿಗೋ ಚೆಲ್ಮ್ಸ್ಫೋರ್ಡ್ ರಿಫಾರ್ಮ್ಸ್ ಅಂತ ಕರೀತಾರೆ. ಅಲ್ಲಿ ಏನಂದ್ರೆ ಫಸ್ಟ್ ಟೈಮು 1921ರಲ್ಲಿ ಅಂದ್ರೆ ಆಕ್ಚುಲಿ ಈ ಒಂದು ಸ್ಪೀಕರ್ ಮತ್ತೆ ಡೆಪ್ಯೂಟಿ ಸ್ಪೀಕರ್ ಅಂತ ಕರೀತಾರೆ. ಅಂದ್ರೆ ಸಭಾಪತಿಗಳು ಮತ್ತೆ ಉಪಸಭಾಪತಿಗಳು ಅನ್ನುವಂಥ ಒಂದು ಇನ್ಸ್ಟಿಟ್ಯೂಷನ್ಸ್ ಅನ್ನ ಆಕ್ಚುಲಿ ಈ ಒಂದು ಕಾಯ್ದೆಯಡಿಯಲ್ಲಿ 1921ರಲ್ಲಿ ನಮ್ಮ ಭಾರತದಲ್ಲಿ ಅಥವಾ ಬ್ರಿಟಿಷ್ ಭಾರತದಲ್ಲಿ ಇದನ್ನ ಸ್ಟಾರ್ಟ್ ಮಾಡ್ತಾರೆ. ಓಕೆ, ಅದರ ನಂತರ ಇದೇನಂದ್ರೆ ನೆಕ್ಸ್ಟ್ ಹಂಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಸೊ ಅದ್ರಲ್ಲಿ ಆಕ್ಚುಲಿ ಆವಾಗ ಅದನ್ನ ಸ್ಪೀಕರ್ ಮತ್ತೆ ಡೆಪ್ಯೂಟಿ ಸ್ಪೀಕರ್ ಅಂತ ಕರೆಯಂಗಿಲ್ಲ, ಏನ್ ಕರೀತಾರೆ ಅಲ್ಲಿ? ಪ್ರೆಸಿಡೆಂಟ್ ಮತ್ತೆ ಡೆಪ್ಯೂಟಿ ಪ್ರೆಸಿಡೆಂಟ್ ಅಂತ ಕರೀತಾ ಇರ್ತಾರೆ. ಸೊ ಈ ಒಂದು ಏನು ಸ್ಟಾರ್ಟ್ ಆಯ್ತಲ್ಲ, ಸೊ ಅವಾಗ ಅದನ್ನ ಪ್ರೆಸಿಡೆಂಟ್ ಮತ್ತೆ ಡೆಪ್ಯೂಟಿ ಪ್ರೆಸಿಡೆಂಟ್ ಅಂತ ಕರಿತಾ ಹೋಗ್ತಾರೆ. ಆಮೇಲೆ ಈ Government of India Act of 1935 ಅಥವಾ ಭಾರತ ಸರ್ಕಾರ ಕಾಯ್ದೆ 1935 ಇದೆಯಲ್ಲ, ಅಲ್ಲಿ ಏನ್ ಮಾಡ್ತಾರೆ ಆಕ್ಚುಲಿ ಆ ಪ್ರೆಸಿಡೆಂಟ್ ಮತ್ತೆ ಡೆಪ್ಯೂಟಿ ಪ್ರೆಸಿಡೆಂಟ್ ಅನ್ನುವಂಥ ಹೆಸರನ್ನ ಬದಲಿ ಮಾಡಿ ಏನ್ ಮಾಡ್ತಾರೆ ಆಕ್ಚುಲಿ ಸ್ಪೀಕರ್ ಮತ್ತೆ ಡೆಪ್ಯೂಟಿ ಸ್ಪೀಕರ್ ಅಂದ್ರೆ ಸಭಾಪತಿಗಳು ಮತ್ತೆ ಉಪಸಭಾಪತಿಗಳನ್ನಾಗಿ ನೇಮನ್ನ ಚೇಂಜ್ ಮಾಡ್ತಾರೆ. ಸೊ ಓಕೆನಾ, that is the history of the presiding officer of the house ಅಂತ ಕರೀತಾರೆ. ಯಾ, ಸೊ ಜೊತೆಗೆ ನಮಗೆ ಕಾನ್ಸ್ಟಿಟ್ಯೂಷನ್ ಸಂಬಂಧಪಟ್ಟ ನೋಡಿದಾಗ ಆಕ್ಚುಲಿ ಆರ್ಟಿಕಲ್ 93 ಹೇಳುತ್ತೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಏನು ಹೇಳುತ್ತೆ, the election of both speaker and deputy speaker of the Lok Sabha ಅಂತ ಹೇಳುತ್ತೆ. ಅಂದ್ರೆ ಏನು ಸಭಾಪತಿಗಳು ಮತ್ತೆ ಉಪಸಭಾಪತಿಗಳಿದಲ್ಲ, ಅಂದ್ರೆ 93ನೇ ವಿಧಿ ಪ್ರಕಾರ ಅವರಿಗೆ ಕೂಡ ಆಕ್ಚುಲಿ ಚುನಾವಣೆಗಳ ಮೂಲಕ ಚುನಾವಣೆ ನಡಿಬೇಕಂತ ಹೇಳಿಕೊಡುತ್ತೆ. ಜೊತೆಗೆ the speaker is a constitutional as well as ceremonial head of the house ಆಗಿರ್ತಾರೆ. ಅಂದ್ರೆ ನಮ್ಮ ಸಭಾಪತಿಗಳಿದಾರಲ್ಲ ಅವರು ಮತ್ತೆ ಸಾಂವಿಧಾನಿಕವಾಗಿ ಜೊತೆಗೆ ಆ ಒಂದು ಸೆರೆಮನಿಯಲ್ಲಿ ಆಗೇನಂತಂದ್ರೆ ಈ ಸದನದ ಮುಖ್ಯಸ್ಥರಾಗಿರ್ತಾರೆ ಅಂತ ಹೇಳ್ತಾ ಹೋಗುತ್ತೆ. ಜೊತೆಗೆ ಈಚ್ ಹೌಸ್ ಆಫ್ parliament ಅಂದ್ರೆ ಲೋಕಸಭಾ ಆಗಿರ್ಬೋದು, ರಾಜ್ಯಸಭಾ ಆಗಿರ್ಬೋದು, ಅಲ್ಲಿ ವಿಶೇಷವಾಗಿ ಒಂದು ಅಂದ್ರೆ ಸ್ವಂತ ಇರುವಂತಾರೆ ಪ್ರಿಸೈಡಿಂಗ್ ಆಫೀಸರ್ ಇರಬೇಕನ್ನೋದು ಕೂಡ ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಹೇಳ್ಕೊಡ್ತಾ ಹೋಗುತ್ತೆ. That's it. So ಯಾಕೆ ಇದು ನ್ಯೂಸ್ ಅಲ್ಲಿ ಅಂತ ಹೇಳ್ತಾ ಇದ್ವಿ, ಆಕ್ಚುಲಿ ರೀಸೆಂಟ್ ಏನ್ ಮಾಡಿದ್ದಾರೆ, ಲೋಕಸಭೆಗೆ ಭರ್ತೃಹರಿ ಮಹತಾಬ್ ಅನ್ನುವರನ್ನ ಹಂಗಾಮಿ ಸ್ಪೀಕರ್ ಅಥವಾ ಪ್ರೋ ಟರ್ಮ್ ಸ್ಪೀಕರ್ ಆಗಿ ಅಪಾಯಿಂಟ್ ಮಾಡಿದ್ದಾರೆ. ಸೊ ಹಾಗಾಗಿ ಈ ಒಂದು ಟಾಪಿಕ್ ನಮಗೆ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ನೋಡಿ, ಸಾಮಾನ್ಯವಾಗಿ ನಮಗೆ ಈ ಪ್ರೋ ಟರ್ಮ್ ಸ್ಪೀಕರ್ ಅಥವಾ ಏನು ಹಂಗಾಮಿ ಸಭಾಪತಿಗಳಿದಾರಲ್ಲ, ಸ್ಪೀಕರ್ ಇದಾರಲ್ಲ, ಅವ್ರಿಗೆ ಏನಂದ್ರೆ ಏನ್ ಮಾಡ್ತಾರೆ ಅಂದ್ರೆ ಯಾವ ಥರ ಮಾಡ್ತಾರೆ ಆಕ್ಚುಲಿ ಯಾರೆಲ್ಲ ಒಂದು ಸದನದಲ್ಲಿ ಸೀನಿಯರ್ ಮೋಸ್ಟ್ ಆಗಿರ್ತಾರೆ, ಓಕೆನಾ, ಯಾರು ತುಂಬಾ ಹಿರಿಯ ವಯಸ್ಸಿನ ಸದಸ್ಯರಿರ್ತಾರೆ ಅವ್ರನ್ನ ಏನ್ ಮಾಡ್ತಾರೆ ಅಂದ್ರೆ ಸೊ ಲೋಕಸಭೆಗೆ ಹಂಗಾಮಿ ಸ್ಪೀಕರ್ ಆಗಿ ಅಥವಾ ಪ್ರೋ ಟರ್ಮ್ ಸ್ಪೀಕರ್ ಆಗಿ ನೇಮಕ ಮಾಡ್ತಾರೆ, ಹೌದಾ? ಬಟ್ ಆದ್ರೆ ಈ ಸಲ ಅದನ್ನ ಬ್ರೇಕ್ ಮಾಡಿದ್ದಾರೆ. ಏನ್ ಮಾಡಿದ್ದಾರೆ ಅಂದ್ರೆ ಆಕ್ಚುಲಿ ಇತ್ತೀಚೆಗೆ ಏನಂತಂದ್ರೆ ಈ ಲೋಕಸಭೆಯ ಅಂದ್ರೆ BJDಯ ಒಂದು ಪಾರ್ಟಿ ನಾಯಕ ಆಗಿರುವಂತ ಭರ್ತೃಹರಿ ಮಹತಾಬ್ ಇದಾರಲ್ಲ, ಇವ್ರಿಗಿಂತ ಒಬ್ಬರು ಸೀನಿಯರ್ ಆಗಿದ್ರು. ಯಾರಂದ್ರೆ ಅವರ ಹೆಸರು ಬಂದು ಕಾಂಗ್ರೆಸ್ನ ಕೊಡಿಕುನ್ನಲ್ ಸುರೇಶ್ ಅವರಿದ್ರು. ಇವ್ರೇನಂದ್ರೆ ಆಕ್ಚುಲಿ ಇವ್ರಿಗಿಂತ ತುಂಬಾ ಸೀನಿಯರ್ ಆಗಿರುವಂತ ಲೀಡರ್ ಇದ್ರು ಕೂಡ ಆಕ್ಚುಲಿ ಅವರು ಏನು ಈ ಭರ್ತೃಹರಿ ಮಹತಾಬ್ ಇದಾರಲ್ಲ, ಅವ್ರೇನಂತಂದ್ರೆ actually they belongs to the NDA party, NDA ಒಂದು ಅಲಯನ್ಸ್ ಅಲ್ಲಿ ಇದೆ. ಹಾಗಾಗಿ ಅವರನ್ನ ಏನ್ ಮಾಡಿದಾರೆ ಅಂದ್ರೆ ಪ್ರೋ ಟರ್ಮ್ ಸ್ಪೀಕರ್ ಆಗಿ ಅಪಾಯಿಂಟ್ ಮಾಡಿದ್ದಾರೆ. ಫಾರ್ the first time ಏನಂದ್ರೆ ಆಕ್ಚುಲಿ ಬ್ರೇಕ್ ಮಾಡಿದ್ದಾರೆ ಒಂದು ಏನು ಫಾಲೋ ಪ್ರೊಸೀಜರ್ ಅಂತ ಹೇಳ್ಬೋದು ಈ ವರ್ಷದಲ್ಲಿ, ಓಕೆನಾ? ಸೊ ಹಾಗಾಗಿ ಏನು ಯಾರು ಸೀನಿಯರ್ ಆಗಿ ಇರುವಂತ ಒಬ್ಬ ಮೆಂಬರ್ ಇರ್ತಾರೆ ಅವರನ್ನ ಸಾಮಾನ್ಯವಾಗಿ ಪ್ರೋ ಟರ್ಮ್ ಸ್ಪೀಕರ್ ಅಥವಾ ಹಂಗಾಮಿ ಸಭಾಪತಿಗಳಾಗಿ ಆಯ್ಕೆ ಮಾಡುವಂಥದ್ದು ಒಂದು ರೂಢಿಯಲ್ಲಿರುವಂಥ ಒಂದು ಪದ್ಧತಿ ಅಂತ ಹೇಳ್ಬೋದು ನಾವು. ಆದರೆ ಈ ವರ್ಷ ಅದನ್ನ ಬ್ರೇಕ್ ಮಾಡಿ ಅವ್ರಿಗಿಂತ ಇರೋ ಒಬ್ಬ ಕಿರಿಯರನ್ನ ಏನ್ ಮಾಡಿದ್ದಾರೆ ಅಂದ್ರೆ ಆಕ್ಚುಲಿ ಲೋಕಸಭೆಯ ಪ್ರೋ ಟರ್ಮ್ ಸ್ಪೀಕರ್ ಆಗಿ ಅಪಾಯಿಂಟ್ ಮಾಡಿರುವಂಥದ್ದು. That's it. So ಹಾಗಾದ್ರೆ ನೋಡಿ, ಮೊದಲಿಗೆ ಏನ್ ಮಾಡಿದ್ದಾರೆ ಆಕ್ಚುಲಿ ಈಗ ನಾವು ಸಾಮಾನ್ಯವಾಗಿ ಲೋಕಸಭೆ ಎಲೆಕ್ಷನ್ಗಳಾಗುತ್ತಲ್ಲ, ಅದಾದ ನಂತರ ಏನ್ ಮಾಡ್ತಾರೆ ಅಂದ್ರೆ ಆಕ್ಚುಲಿ ಫಸ್ಟ್ ಒಬ್ಬ ಪ್ರೋ ಟರ್ಮ್ ಸ್ಪೀಕರ್ ಅಥವಾ ಹಂಗಾಮಿ ಸ್ಪೀಕರ್ ಅನ್ನ ನೇಮಕ ಮಾಡ್ತಾರೆ. ಅಂದ್ರೆ ನೋಡಿ, ಅವ್ರದ್ದು ಉದ್ದೇಶ ಏನಂದ್ರೆ ಈಗ ಹೊಸದಾಗಿ ಸೃಷ್ಟಿಯಾಗಿರೋದ್ರಿಂದ ಏನ್ ಮಾಡ್ತಾರೆ, ಸದಸ್ಯರಿಗೆ ಪ್ರಮಾಣ ವಚನ ಕೊಡಬೇಕಲ್ವಾ. ಈಗ ಯಾರೆಲ್ಲ ಹೊಸದಾಗಿ ಲೋಕಸಭೆಗೆ ಮೆಂಬರ್ ಆಗಿರ್ತಾರೆ ಅವ್ರಿಗೆ ಪ್ರಮಾಣ ವಚನ ಬೋಧನೆ ಮಾಡೋಕ್ಕೋಸ್ಕರ ಸೊ ಏನ್ ಮಾಡ್ತಾರೆ ಅಂದ್ರೆ ರಾಷ್ಟ್ರಪತಿಯವರು ಈ ಪ್ರೋ ಟರ್ಮ್ ಸ್ಪೀಕರ್ ಅನ್ನ ನೇಮಕ ಮಾಡ್ತಾರೆ. ಸೊ ಇಲ್ಲಿ ಯಾವುದೇ ರೀತಿಯ ಪ್ರೋ ಟರ್ಮ್ ಸ್ಪೀಕರ್ಗಳಿಗೆ ಎಲೆಕ್ಷನ್ ಇರಂಗಿಲ್ಲ. ಅವರು ಏನಾಗ್ತಾರೆ, ನೇರವಾಗಿ ರಾಷ್ಟ್ರಪತಿಗಳಿಂದ ನೇಮಕ ಆಗಿರುವಂತ ಒಬ್ಬ ಪ್ರಿಸೈಡಿಂಗ್ ಆಫೀಸರ್ ಆಗಿರ್ತಾರೆ ಅಂತ ಗೊತ್ತಿರ್ಬೇಕು ನಮಗೆ. ಇವ್ರದ್ದು ಕೆಲಸ ಏನಂತಂದ್ರೆ ಮೇಜರ್ ಆಗಿ ಯಾರು ಹೊಸದಾಗಿ ಲೋಕಸಭೆಗೆ ಆಯ್ಕೆ ಆಗಿರ್ತಾರೋ ಅವರಿಗೆ ಪ್ರಮಾಣ ವಚನವನ್ನ ಬೋಧಿಸುವಂಥದ್ದು ಇವರ ಬಹಳ ಪ್ರಮುಖವಾದಂಥ ಕೆಲಸ ಆಗಿರುತ್ತೆ. That's it.
ಸೊ ಇದು ನೋಡೋದಾ ಏನಂದ್ರೆ ಈ ಪ್ರೋಟೋನ್ ಸ್ಪೀಕರ್ನ ಜವಾಬ್ದಾರಿಗಳೇನಂತಂದ್ರೆ ಆಕ್ಚುಲಿ ಹೊಸ ಲೋಕಸಭೆಗೆ ಸೃಷ್ಟಿಯಾಗಿರುವಂಥ ಮೊದಲ ಸಭೆಗಿಂತ ಮುನ್ನವೇನೆಂದ್ರೆ ಸ್ಪೀಕರ್ ಹುದ್ದೆ ಖಾಲಿಯಾಗಿರುತ್ತಲ್ವಾ, ಹಾಗಾಗಿ ಈ ಒಂದು ಪೋಸ್ಟನ್ನು ಕ್ರಿಯೇಟ್ ಮಾಡ್ತಾ ಹೋಗ್ತಾರೆ. ಜೊತೆಗೆ ಮೊದಲ ಅಧಿವೇಶನ ನಡೆಸುವಾಗ ಸಲುವಾಗಿ ರಾಷ್ಟ್ರಪತಿಗಳು ಏನು ಮಾಡ್ತಾರೆ ಅಂದ್ರೆ ಹಂಗಾಮಿ ಸ್ಪೀಕರ್ ಒಬ್ಬರನ್ನ ನೇಮಕ ಮಾಡ್ತಾರೆ. ಸೊ ಹಾಗಾಗಿ ಏನು ಈ ಒಂದು ಪ್ರೋಟರ್ಮ್ ಅಥವಾ ಹಂಗಾಮಿ ಸಭಾಪತಿಗಳಿದಾರಲ್ಲ, ಇವರು ಏನಾಗ್ತಾರೆ, ಅಪಾಯಿಂಟೆಡ್, ಇವರು not A elected. ಗೊತ್ತಿರ್ಬೇಕು ನಿಮಗೆ ಯಾರು ಅಪಾಯಿಂಟ್ ಮಾಡ್ತಾರೆ, ಅದು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅವರು ಇವರನ್ನ ನೇಮಕ ಮಾಡ್ತಾರೆ. ಓಕೆ, ಸೊ ಅದೇ ರೀತಿ ಹೊಸ ಲೋಕಸಭೆ ರಚನೆ ಕೂಡ ಏನು ಮಾಡ್ತಾರೆ ಆಕ್ಚುಲಿ ಯಾರೆಲ್ಲ ಹಿರಿಯರ ಪಟ್ಟಿರುತ್ತೆ ಅವರನ್ನ ಅದರಲ್ಲಿ ಒಬ್ಬರನ್ನ ಸೊ ಈ ಒಂದು ಪ್ರೋಟರ್ಮ್ ಸ್ಪೀಕರ್ ಆಗಿ ಅಪಾಯಿಂಟ್ ಮಾಡ್ತಾ ಹೋಗ್ತಾರೆ. ಮತ್ತೆ ಗೊತ್ತಿರಲಿ ನೋಡಿ ಯಾವ ರೀತಿ ಅಪಾಯಿಂಟ್ ಮಾಡ್ತಾರೆ ಆಕ್ಚುಲಿ ಫಸ್ಟ್ ಏನು ಮಾಡ್ತಾರೆ ಅಂದ್ರೆ ಈ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಯಾರು ಸೀನಿಯರ್ ಮೋಸ್ಟ್ ಮೆಂಬರ್ ಇದ್ದಾರೆ ಅವರ ಒಂದು ಪಟ್ಟಿ ತೊಗೊಳ್ತಾರೆ. ಆ ಪಟ್ಟಿ ಏನು ಮಾಡ್ತಾರೆ ಆಕ್ಚುಲಿ ಅದನ್ನ ಏನು ಸಂಸದೀಯ ವ್ಯವಹಾರಗಳ ಸಚಿವಾಲಯ ಅಥವಾ ministry of the parliament affairs ಅಥವಾ ಏನು ಪ್ರೆಸಿಡೆಂಟ್ ಆಫೀಸ್ ಇದೆಲ್ಲ ಅಲ್ಲಿ ಕಳಿಸ್ತಾರೆ. ಆಮೇಲೆ ಆ ಒಂದು ಲಿಸ್ಟ್, ಆ ಒಂದು ಫೈನಲ್ ಹೆಸರನ್ನ ಯಾರಿಗೆ ರಾಷ್ಟ್ರಪತಿ ಕಳಿಸ್ತಾರೆ. ಅವಾಗ ರಾಷ್ಟ್ರಪತಿಯವರು ಈ ಪ್ರೋಟರ್ಮ್ ಸ್ಪೀಕರನ್ನ ಅಪಾಯಿಂಟ್ ಮಾಡ್ತಾ ಹೋಗ್ತಾರೆ. ಓಕೆ, ಜೊತೆಗೆ ಅವ್ರಿಗೆ ಪ್ರೋಟರ್ಮ್ ಸ್ಪೀಕರ್ ಏನು ಮಾಡ್ತಾರೆ ಅಂದ್ರೆ ಸಾರಿ ಇವರು ಪ್ರೋಟರ್ಮ್ ಸ್ಪೀಕರ್ಗೆ ಇವನ್ ಅಪಾಯಿಂಟ್ ಮಾಡೋ ಜೊತೆಗೆ ಪ್ರಮಾಣ ವಚನ ಕೂಡ ಬೋಧನೆ ಮಾಡಿಸೋದು ಕೂಡ ಯಾರಾಗಿರ್ತಾರೆ, ಅದು ರಾಷ್ಟ್ರಪತಿಯವರಾಗಿರ್ತಾರೆ. ಓಕೆನಾ? ಸೊ ಹಾಗಾಗಿ ಗೊತ್ತಿರಬೇಕಾಗುತ್ತೆ ನಮಗೆ ಈ ಒಂದು ಪ್ರೋಟರ್ಮ್ ಸ್ಪೀಕರ್ ಬಗ್ಗೆ, ರೈಟ್? ಸೊ ಹಾಗಾದ್ರೆ ಈ ಸ್ಪೀಕರ್ ಯಾವ ರೀತಿ ಎಲೆಕ್ಟ್ ಆಗ್ತಾರೆ ಅಥವಾ ಸಭಾಪತಿಗಳು ಯಾವ ರೀತಿ ಎಲೆಕ್ಟ್ ಆಗ್ತಾರೆ ಅಂತ ನೋಡ್ತಾ ಹೋಗೋಣ. ಸೊ ಏನಂದ್ರೆ ನೋಡಿ, ಫಸ್ಟ್ ಲೋಕಸಭಾ ಏನು ಎಲೆಕ್ಷನ್ ಆಗುತ್ತಲ್ಲ ಅವಾಗ ಪ್ರೋಟರ್ಮ್ ಸ್ಪೀಕರ್ ಅಥವಾ ಹಂಗಾಮಿ ಸಭಾಪತಿಗಳು ಸೊ ಇವ್ರು ಏನ್ ಮಾಡ್ತಾರೆ, ರಾಷ್ಟ್ರಪತಿಯವರು ನೇಮಕಾತಿ ಮಾಡ್ತಾರಲ್ವಾ, ನೇಮಕ ಮಾಡ್ತಾರಲ್ವಾ. ಸೊ ಅವಾಗ ಏನಾಗುತ್ತೆ ಆಕ್ಚುಲಿ ಏನು ಲೋಕಸಭೆ ಇರುವಂತ ಎಲ್ಲ ಮೆಂಬರ್ಸ್ಗೆ ಏನ್ ಮಾಡ್ತಾರೆ ಅಂದ್ರೆ ಇವರು ಪ್ರಮಾಣ ವಚನನ ಬೋಧನೆ ಮಾಡ್ತಾರೆ. ಅದರ ನಂತರ ನೋಡಿ ಸ್ಪೀಕರ್ ಆಕ್ಚುಲಿ ಅಂದ್ರೆ ಈ ಸ್ಪೀಕರ್ ಎಲೆಕ್ಷನ್ ಡೇಟ್ ಇದೆಯಲ್ಲ, ಇದನ್ನ ಯಾರು ಫಿಕ್ಸ್ ಮಾಡ್ತಾರೆ ಅಂದ್ರೆ ಅದನ್ನ ಫಿಕ್ಸ್ ಮಾಡೋದು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಆಗಿರ್ತಾರೆ. ಸಭಾಪತಿಗಳ ಚುನಾವಣೆ ದಿನಾಂಕವನ್ನ ನಿಗದಿ ಮಾಡುವಂಥವ್ರು ಯಾರಂತಂದ್ರೆ ಅದು ರಾಷ್ಟ್ರಪತಿಯವರಾಗಿರ್ತಾರೆ, ಗೊತ್ತಿರ್ಬೇಕು ನಮ್ಗೆ. ಅಂದ್ರೆ ನೋಡಿ ಇಲ್ಲಿ ಸ್ಪೀಕರ್ ಆಯ್ಕೆಗೆ ಏನಂದ್ರೆ ಒಂದು ಡೇಟ್ ಕೂಡ ಇದು ಮಾಡ್ತಾ ಹೋಗ್ತಾರೆ. ಅದೇ ರೀತಿ ಒಂದು ಏನಂದ್ರೆ ಲಿಖಿತ ರಿಟರ್ನ್ ಒಂದು ರಿಕ್ವೆಸ್ಟ್ ಕೂಡ ಕೊಡ್ತಾ ಹೋಗ್ತಾರೆ. ಅವಾಗಂದ್ರೆ ಚುನಾವಣೆ ದಿನದ ಮಧ್ಯಾಹ್ನ ಮೊದಲೇನಂತ ಏನ್ ಮಾಡ್ತಾರೆ ಆಕ್ಚುಲಿ ಒಂದು ಇದ್ರ ಬಗ್ಗೆ ಒಬ್ಬ ಸದಸ್ಯರಂದ್ರೆ ಈ ನಿರ್ಣಯವನ್ನ ಮಂಡಿಸಬೇಕಾಗುತ್ತೆ. ಅದರ ನಂತರ ಸ್ಪೀಕರ್ ಹುದ್ದೆಗೆ ಸ್ಪರ್ಧಿಸುವುದಾಗಿ ನೇರವಾಗಿ ನೋಟಿಸ್ ನೀಡಂಗಿಲ್ಲ. ಆದ್ರೆ ಏನಂದ್ರೆ ಇದ್ರ ಬದಲಾಗಿ ಯಾರು ಬೇಕಾದ್ರೂ ಯಾರಾದ್ರೂ ಒಬ್ಬರು ಏನಂದ್ರೆ ನೋಟಿಸ್ ನೀಡ್ತಾ ಹೋಗ್ತಾರೆ. ಸೊ ಅವಾಗ ಏನಾಗುತ್ತೆ ಆಕ್ಚುಲಿ ಮತ್ತೆ ಆ ಸ್ಪೀಕರ್ ಕಡೆಯಿಂದ ಒಂದು ಏನಂದ್ರೆ ಕನ್ಸೆಂಟ್ ಲೆಟರ್ ಕೂಡ ಕೊಡಬೇಕಾಗುತ್ತೆ ಈ ಒಂದು ಸ್ಪೀಕರ್ ಚುನಾವಣೆ ಸಂದರ್ಭದಲ್ಲಿ. ಸೊ ಅವಾಗ ಏನಾಗುತ್ತೆ ಅಂದ್ರೆ ಆ ಸದನದ ಅವಧಿಯಲ್ಲಿ ಈ ನೋಟಿಸ್ ಅನ್ನು ತೆಗೆದುಕೊಳ್ಳಲಾಗುತ್ತೆ. ಜೊತೆಗೆ ಎಷ್ಟು ಮಂದಿ ಇದ್ರೆ ಮತ ಹಾಕ್ತಾರೆ. ಸೊ ಯಾರಿಗೂ ಹೆಚ್ಚು ಓಟ್ ಬೀಳುತ್ತೋ ಅಂತ ಸಿಂಪಲ್ ಮೆಜಾರಿಟಿ ಮುಖಾಂತರ ಮಾಡ್ತಾರೆ ಆಕ್ಚುಲಿ ಅವ್ರನ್ನ ಒಂದು ಎಲೆಕ್ಷನ್ ಮುಖಾಂತರ ಸಭಾಪತಿಗಳನ್ನ ಆಯ್ಕೆ ಮಾಡ್ತಾ ಹೋಗ್ತಾರೆ. ಓಕೆನಾ? ಸೊ ಹಾಗಾಗಿ ಇದನ್ನ ಯಾರು ಈ ಎಲೆಕ್ಷನ್ ಪ್ರೊಸೆಸ್ ಯಾರು ನಡೆಸ್ತಾರೆ ಅಂತಂದ್ರೆ ಅದು ಕೂಡ ಪ್ರೋ ಟರ್ಮ್ ಸ್ಪೀಕರೇ ಎಲ್ಲವನ್ನ ಕೂಡ ನೋಡ್ತಾ ಹೋಗ್ತಾರೆ. ಸೊ ಮೇಲ್ವಿಚಾರಣೆ ಯಾರು ಮಾಡ್ತಾರೆ ಅಂದ್ರೆ ಅದನ್ನ ಹಂಗಾಮಿ ಸಭಾಪತಿಗಳನ್ನ ನೋಡ್ತಾ ಹೋಗ್ತಾರೆ ಅಂತ ಹೇಳ್ಬೋದು ನಾವು. ಓಕೆ, ಯಾ.
ಸೊ ಹಾಗಾದ್ರೆ ಈ ಸ್ಪೀಕರ್ ಅಧಿಕಾರಗಳೇನಂತ ನೋಡ್ತಾ ಹೋಗೋಣ, ಹೌದಾ? ನೋಡಿ, ಪ್ರೋಟೋಮ್ ಸ್ಪೀಕರ್ ಅಧಿಕಾರ ಅಂದ್ರೆ ಜಸ್ಟು ಏನಂದ್ರೆ ಅವರು ಅಲ್ಲಿರುವಂಥ ಎಲ್ಲ ಹೊಸ ಸದಸ್ಯರಿಗೆ ಪ್ರಮಾಣ ವಚನವನ್ನು ಬೋಧಿಸುವಂಥದ್ದು ಅವರ ಬಹಳ ಪ್ರಮುಖವಾದಂಥ ಕೆಲಸ ಆಗಿರುತ್ತೆ. ಅದರ ನಂತರ ಏನಾಗುತ್ತೆ, ಆಕ್ಚುಲಿ ಅದರಲ್ಲಿರುವಂಥ ಒಬ್ಬರನ್ನ ಏನು ಮಾಡ್ತಾರೆ ಅಂದ್ರೆ ಸ್ಪೀಕರ್ ಆಗಿ ಎಲೆಕ್ಷನ್ ಮುಖಾಂತರ ಆಯ್ಕೆ ಮಾಡ್ತಾ ಹೋಗ್ತಾರೆ. ಹಾಗಾದ್ರೆ ಸ್ಪೀಕರ್ ಕೆಲಸ ಏನಂತ ನೋಡ್ತಾ ಹೋಗೋಣ. ಸ್ಪೀಕರ್ನ ಕೆಲಸ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಒಂದು ಸದನದಲ್ಲಿ. ಹಾಗಾಗಿ ನೋಡಿ, ಈ ಲೋಕಸಭೆಯಲ್ಲಿ ಯಾವುದೇ ಒಂದು ಪ್ರೊಸೀಡಿಂಗ್ಸ್ ಅಥವಾ ಏನು ನಡಾವಳಿ ಇರುತ್ತಲ್ಲ ಅದನ್ನ ಮಾಡಬೇಕಾದ್ರೆ ಪ್ರಮುಖ ಅಧಿಕಾರ ಇರುವಂಥದ್ದು, ಅದಕ್ಕೆ ಪರ್ಮಿಷನ್ ಕೊಡುವಂಥ ಅಧಿಕಾರ ಇರುವಂಥದ್ದು ಲೋಕಸಭೆಯ ಸಭಾಪತಿ ಇರುತ್ತೆ. ಓಕೆ, ಅದೇ ರೀತಿ ಮತ್ತೆ ಏನೋ ಒಂದು ಲೋಕಸಭೆಯಲ್ಲಿ ಆ ಸದನದೊಳಗಡೆ ಇವರೇ ಸುಪ್ರೀಂ ಆಗಿರ್ತಾರೆ. ಸೊ ಇವ್ರನ್ನ ಯಾರು ಕೂಡ ಓವರ್ಟೇಕ್ ಮಾಡೋಕ್ಕಾಗಲ್ಲ. ಸೊ ಅಷ್ಟು ಪವರ್ಫುಲ್ ಆಗಿರ್ತಾರೆ ಈ ಒಂದು ಪೊಸಿಷನ್ ಅಂತ ಹೇಳ್ಬೋದು. ಜೊತೆಗೆ ಸದನದೊಳಗೆ ಶಾಂತಿ ಧ್ವನಿಯ ಶಕ್ತಿ ಇದ್ದಂತೆ ಕೆಲಸ ಮಾಡ್ತಾರೆ. ಜೊತೆಗೆ ಸಂವಿಧಾನದಲ್ಲಿ ಸ್ಪೀಕರ್ ಹುದ್ದೆಗೆ ಹೆಚ್ಚು ಅಧಿಕಾರವನ್ನು ಕೂಡ ಕೊಟ್ಟಿರುವಂಥದ್ದು. ಜೊತೆಗೆ ಇಡೀ ಸದನ ಸದಸ್ಯರ ಸಮಿತಿಗಳ ರಕ್ಷಕರು ಕೂಡ ಇವರೇ. ಅಂದ್ರೆ ಯಾರದೇ ಇಶ್ಯೂಸ್ ಆದರೂ ಕೂಡ ಸೊ ಫಸ್ಟ್ ಅದಕ್ಕೆ ಉತ್ತರ ನೀಡುವಂಥವ್ರು ಇವರೇ ಕೂಡ ಆಗಿರ್ತಾರೆ. ಮತ್ತು ಅವರೆಲ್ಲರೂ ಕೂಡ ಪ್ರೊಟೆಕ್ಷನ್ ಮಾಡೋದು ಕೂಡ ಇವ್ರದೇ ಒಂದು ಮುಖ್ಯವಾದಂಥ ಕೆಲಸ ಆಗಿರುತ್ತೆ. ಜೊತೆಗೆ ಪ್ರಮುಖ ನಿರ್ಣಯವಿಲ್ಲದೆ ಸ್ಪೀಕರ್ ನಡಾವಳಿಯನ್ನು ಕೂಡ ಪ್ರಶ್ನೆ ಮಾಡಲಿಕ್ಕೆ ಅಧಿಕಾರ ಇರಂಗಿಲ್ಲ ಅಂತ ಹೇಳ್ಬೋದು. ಜೊತೆಗೆ ಅಲ್ಲಿರುವಂಥ ಪ್ರಶ್ನೆಗಳಾಗಿರ್ಬೋದು, ನಿರ್ಣಯಗಳಾಗಿರ್ಬೋದು, ಮಸೂದೆಗಳಾಗಿರ್ಬೋದು, ತಿದ್ದುಪಡಿಗಳಾಗಿರ್ಬೋದು, ಯಾವುದೇ ವಿಷಯಗಳನ್ನ ಕೂಡ ಏನಂತಂದ್ರೆ ಆಕ್ಚುಲಿ ಸ್ಪೀಕರ್ ಒಪ್ಪಿಕೊಂಡ್ರೆ ಮಾತ್ರ ಆಕ್ಚುಲಿ ಅಲ್ಲಿ ಮಂಡಿಸ್ಕೊಳ್ಳೋಕೆ ಅಧಿಕಾರ ಇರುತ್ತೆ ಅಂತ ಹೇಳ್ಬೋದು. ಜೊತೆಗೆ ಸದನವನ್ನು ಸುಗಮವಾಗಿ ನಡೆಸಿಕೊಂಡು ಹೋಗುವಂಥ ಬಹಳ ಪ್ರಮುಖವಾದಂಥ ಜವಾಬ್ದಾರಿ ಕೂಡ ನಮ್ಮ ಈ ಒಂದು ಲೋಕಸಭೆಯ ಸಭಾಪತಿಗಳ ಮೇಲಿರುತ್ತೆ. ಹಾಗೆ ಯಾವುದೇ ಸದಸ್ಯ ಸದನದಲ್ಲಿ ಏನಾದರೂ ಕೂಡ ದುರ್ವರ್ತನೆ ಅಥವಾ ಏನಾದರೂ ಮಿಸ್ಬಿಹೇವಿಯರ್ ಮಾಡಿದ್ರೆ ಸೊ ಅವರನ್ನ ಹೊರಹಾಕುವಂಥ ಅಧಿಕಾರ ಕೂಡ ಇದೆ. ಆದರೆ ಅವರನ್ನ ಅದೇ ರೀತಿ ಒಂದು ಡಿಸ್ಕ್ವಾಲಿಫೈ ಮಾಡೋ ಅಧಿಕಾರ ಕೂಡ ಅವರಿಗಿರುವಂಥದ್ದು ಕೂಡ ನಾವು ನೋಡುವಂಥದ್ದು. ಜೊತೆಗೆ ಸದನ ಸರಿಯಾಗಿ ನಡೆದಿದ್ರೆ ಮುಂದೂಡುವ ಅಧಿಕಾರವನ್ನು ಕೂಡ ಅವರಿಗೆ ಹೊಂದಿರುತ್ತೆ ಅಂತ ಹೇಳ್ಬೋದು. ಇದು ಸ್ಪೀಕರ್ದು. ಹಾಗೆ ನೋಡಿ, ನಮಗೆಲ್ಲ ಗೊತ್ತಿರುವಂತೆ ಸೊ 10ನೇ ಅನುಸೂಚಿಯಲ್ಲಿ, ಹೌದಾ, 10th schedule ಅಂತ ಕರಿತೀವಿ. That is talks about the anti defection law ಅಂತ ಕರೀತಾರೆ, ಅಥವಾ ಇದನ್ನ ಕನ್ನಡದಲ್ಲಿ ನಾವು ಪಕ್ಷಾಂತರ ನಿಷೇಧ ಕಾಯ್ದೆ ಅಂತ ಕರೀತಾರೆ, ಹೌದಾ? ನೋಡಿ, ಇದರಲ್ಲಿ ಏನಾದರೂ ಕೂಡ ಯಾವುದೇ ಒಬ್ಬ MP, Lok Sabha MP ಏನಾದರೂ ಕೂಡ ಆತ ಒಂದು ಪಾರ್ಟಿನೇ ಬಿಟ್ಟು ಒಂದು ಬೇರೆ ಪಾರ್ಟಿಗೆ ಹೋದ್ರೆ ಏನು ಮಾಡ್ತಾರೆ ಆ್ಯಕ್ಚುಲಿ ಆವಾಗ ಅವರು ಈ 10ನೇ ಅನುಸೂಚಿಯಲ್ಲಿ ಅವರನ್ನ ಡಿಸ್ಕ್ವಾಲಿಫೈ ಮಾಡೋ ಅಧಿಕಾರ ಕೂಡ ಹೊಂದಿರುವಂಥದ್ದು ಪ್ರಿಸೈಡಿಂಗ್ ಆಫೀಸರ್ ಅಥವಾ ಸಭಾಪತಿಗಳಾಗಿರ್ತಾರೆ. ಓಕೆ, ಮತ್ತೆ ಸದನದ ಎಲ್ಲ ಸಮಿತಿಗಳ ನಿಯಂತ್ರಣ ಕೂಡ ಸ್ಪೀಕರೇ ಅದನ್ನ ಮಾಡ್ತಿರ್ತಾರೆ. ಹಾಗೆ ಸದನ ನಿರ್ವಹಣಾ ಸಮಿತಿ ಆಗಿರ್ಬೋದು, ಸಾಮಾನ್ಯ ಉದ್ದೇಶ ಸಮಿತಿ ಆಗಿರ್ಬೋದು, ಅದೇ ರೀತಿ ನಿಯಮಗಳ ಸಮಿತಿಯ ಕೆಲಸ ಆಗಿರ್ಬೋದು, ಎಲ್ಲವನ್ನು ಕೂಡ ನೇರವಾಗಿ ಈ ಒಂದು ಸ್ಪೀಕರ್ ಅಡಿಯಲ್ಲೇ ಅವುಗಳೆಲ್ಲವೂ ಕೂಡ ವ್ಯಾಪ್ತಿಯಲ್ಲೇ ಕೆಲಸವನ್ನು ನಿರ್ವಹಿಸ್ತಿರ್ತವೆ. ಜೊತೆಗೆ ಕೆಲವು ವಿಚಾರಗಳ ಸಂಬಂಧ ಸಂಸತ್ತಿನಲ್ಲಿ ಸ್ಪೀಕರ್ ನಿರ್ಧಾರವೇ ಬಹಳ ಇಂಪಾರ್ಟೆನ್ಸ್ ಕೂಡ ಹೊಂದಿರುತ್ತೆ ಅಂತ ಹೇಳ್ಬೋದು. ಹಾಗೆ ಹಣಕಾಸು ಮಸೂದೆಗಳು ವೆರಿ ಇಂಪಾರ್ಟೆಂಟ್, ಹೌದಾ? ನೋಡಿ, ನಮಗೆ 110ನೇ ಆರ್ಟಿಕಲ್ ವಿಧಿ ಪ್ರಕಾರ ಅಂದ್ರೆ actually that is talks about the money bill ಅಂತ ಕರಿತೀವಿ ನಾವು, ಹಣಕಾಸು ಮಸೂದೆ ಅಂತ ಕರೀತಾರೆ, ಹೌದಾ? ನೋಡಿ, ಏನು ಈ ಹಣಕಾಸು ಮಸೂದೆ ಇದೆಯಲ್ಲ, ಇದನ್ನ ಕೇವಲ ಲೋಕಸಭೆಯಲ್ಲಿ ಮಾತ್ರನೇ ಮಂಡಿಸ್ಲಿಕ್ಕೆ ಅವಕಾಶ ಇರುತ್ತೆ. ಇದನ್ನ ಕೇವಲ ಲೋಕಸಭೆಯಲ್ಲಿ ಮಂಡಿಸಕ್ಕೆ ಮಾತ್ರ ಅವಕಾಶ ಇರುತ್ತೆ. ಜೊತೆಗೆ ಯಾವುದೇ ಒಂದು ಮಸೂದೆ ಇದೆಯಲ್ಲ, ಅದನ್ನ ಹಣಕಾಸು ಮಸೂದೆ ಹೌದು ಅಲ್ಲ ಅಂತ ಯಾರು ಡಿಸೈಡ್ ಮಾಡ್ತಾರೆ ಅಂದ್ರೆ ಅದನ್ನ ಡಿಸೈಡ್ ಮಾಡೋದು ಕೂಡ ಸ್ಪೀಕರ್ ಆಗಿರ್ತಾರೆ. ಸೊ ಹಾಗಾಗಿ ಒಂದ್ಸಲ ಸ್ಪೀಕರ್ ಸಭಾಪತಿಗಳು ಏನಾದರೂ ಕೂಡ ಒಂದು ಮಸೂದೆಯನ್ನ ಹಣಕಾಸು ಮಸೂದೆ ಅಂತ ಏನಾದರೂ ಕೂಡ ಅದನ್ನ ಡಿಸೈಡ್ ಮಾಡಿದ್ರೆ ಅದು ಎಲ್ಲಿ ಕೂಡ ಇವನ್ ಕೋರ್ಟಲ್ಲಿ ಕೂಡ ನೀವು ಕ್ವಶನ್ ಮಾಡ್ಕೊಳ್ಳೋಕೆ ಅಧಿಕಾರ ಇರಂಗಿಲ್ಲ. ಸೊ ಹಾಗಾಗಿ ಇದೊಂದು very important power of the ಪ್ರಿಸೈಡಿಂಗ್ ಆಫೀಸರ್ ಆಫ್ the ಅಥವಾ speaker of the Lok Sabha ಅಂತ ಹೇಳ್ಬೋದು. ಓಕೆ, ಅದೇ ರೀತಿ ನೋಡಿ, ಯಾವುದೇ ಒಂದು ವಿಚಾರದಲ್ಲಿ ಏನಾದರೂ ಕೂಡ ಸಹಮತ ಕಾಣದಿದ್ದರೆ ಏನು ಮಾಡ್ಬೋದು ಅವರು? ಸಂಸತ್ನ ಎರಡು ಸದನಗಳ ಜಂಟಿ ಅಧಿವೇಶನ ನಡೆಸುವಂಥ ಹೊಣೆ ಕೂಡ ಹೊಂದಿರ್ತಾರೆ. ಇದು ಇಂಪಾರ್ಟೆಂಟ್. ಯಾಕಂದ್ರೆ ನೋಡಿ, ಈಗ ಫಾರ್ ಎಕ್ಸಾಂಪಲ್ ಅಂದರೆ ನಮಗೆ parliament ಅಂತಿದೆ, ಪಾರ್ಲಿಮೆಂಟಲ್ಲಿ ಲೋಕಸಭೆ ಇದೆ, ಅದೇ ರೀತಿ ರಾಜ್ಯಸಭೆ ಇದೆ. ಈಗ ನೋಡಿ, ಫಾರ್ ಎಕ್ಸಾಂಪಲ್ ಎಕ್ಸ್ ಬಿಲ್ ಅಂತ ಏನಂದ್ರೆ ಒಂದು ಬಿಲ್ ಇಂಟ್ರೊಡ್ಯೂಸ್ ಮಾಡ್ತಿದ್ದಾರೆ, ಇದು ಲೋಕಸಭೆಯಲ್ಲಿ ಪಾಸ್ ಮಾಡಿದ್ದಾರೆ ಅಥವಾ ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ಆದರೆ ಇದಕ್ಕೆ ರಾಜ್ಯಸಭಾ ಇದನ್ನ ಅಪೋಸ್ ಮಾಡ್ತಿದೆ. ಸೊ ಅವಾಗ ಏನಾಯ್ತು ಆಕ್ಚುಲಿ ಈ ಬಿಲ್ಲಿಗೆ ಸಂಬಂಧಪಟ್ಟಂತೆ ಎರಡು ಸದನಗಳ ಮಧ್ಯೆ ಬಿಕ್ಕಟ್ಟು ಉಂಟಾಯಿತು. ಸೊ ಅವಾಗ ಏನು ಮಾಡ್ತಾರೆ ಅಂದ್ರೆ actually so president of India ಅವರು ಈ ಒಂದು ಬಿಕ್ಕಟ್ಟನ್ನು ಪರಿಹಾರ ಮಾಡಕ್ಕೆ ಏನು ಮಾಡ್ತಾರೆ, ಜಂಟಿ ಅಧಿವೇಶನ ಕರೀತಾರೆ. ಓಕೆನಾ? ಆ ಜಂಟಿ ಅಧಿವೇಶನ ಕರೆದಾಗ ಯಾರು ಅಧ್ಯಕ್ಷರಾಗಿರ್ತಾರೆ ಅದಕ್ಕೆ ಆಕ್ಚುಲಿ ಅಂದ್ರೆ ಏನು ಜಾಯಿಂಟ್ ಸೆಷನ್ ಅಂತ ಕರಿತೀವಿ, ಅದಕ್ಕೆ ಅಧ್ಯಕ್ಷರಾಗಿರುವಂಥದ್ದು ಕೂಡ ಸೊ ಅಗೇನ್ ಸ್ಪೀಕರ್ ಆಗಿರ್ತಾರೆ. Very important. Okay, ಜಂಟಿ ಸದನದ ಅಧ್ಯಕ್ಷ ಯಾರಾಗಿರ್ತಾರೆ ಅಂದ್ರೆ ಗೊತ್ತಿರ್ಬೇಕು ನಮಗೆ, ಅದು speaker of the Lok Sabha ಆಗಿರ್ತಾರೆ. ಸೊ ಹಾಗಾದ್ರೆ ಇವ್ರೇನಾದ್ರು ಕೂಡ ಆಪ್ಷನ್ ಏನಾಗ್ತಾರೆ, ಯಾರಾಗ್ತಾರೆ ಅಂದ್ರೆ ನೆಕ್ಸ್ಟ್ ಡೆಪ್ಯೂಟಿ ಸ್ಪೀಕರ್ ಆಗ್ತಾರೆ. Very important. Okay, ಇವ್ರೇನಾದ್ರು ಕೂಡ ಸೊ ಆಬ್ಸೆಂಟ್ ಇದ್ರೆ ಅವಾಗ ಡೆಪ್ಯೂಟಿ ಸ್ಪೀಕರ್ ಏನ್ ಮಾಡ್ತಾರೆ, ಈ ಒಂದು ಜಂಟಿ ಅಧಿವೇಶನದ ಅಧ್ಯಕ್ಷರ ಕಾರ್ಯವನ್ನ ನಿರ್ವಹಿಸ್ತಾರೆ. ಸೊ ಹಾಗಾದ್ರೆ ಇವರು ಕೂಡ ಆಬ್ಸೆಂಟ್ ಇದ್ರೆ ಅವಾಗ ಯಾರು ಬರ್ತಾರೆ ಅಂದ್ರೆ ಗೊತ್ತಿರ್ಬೇಕು, ವೆರಿ ಇಂಪಾರ್ಟೆಂಟ್. ಅವಾಗ ಯಾರು ಬರ್ತಾರೆ, ಡೆಪ್ಯೂಟಿ ಚೇರ್ಪರ್ಸನ್. ಹೌದಾ? ಡೆಪ್ಯೂಟಿ ಚೇರ್ಮನ್ ಆಫ್ ರಾಜ್ಯಸಭೆ ಇದಾರಲ್ಲ, ಅವ್ರೇನ್ ಮಾಡ್ತಾರೆ ಅಂದ್ರೆ ಆಕ್ಚುಲಿ ಈ ಒಂದು ಜಾಯಿಂಟ್ ಸೆಷನ್ಗೆ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾರೆ. ಸೊ ಹಾಗಾದ್ರೆ ಇಲ್ಲಿ ಚೇರ್ಪರ್ಸನ್ ಆಫ್ the Rajya Sabha ಇದಾರಲ್ಲ ಇವರು, okay, chairperson of the Rajya Sabha ಇದಾರಲ್ಲ ಇವ್ರೇನಂದ್ರೆ ಯಾವುದೇ ಕಾರಣ ಕೂಡ ಯಾಕಂದ್ರೆ ಈ ಒಂದು ಜಂಟಿ ಅಧಿವೇಶನಕ್ಕೆ ಅಧ್ಯಕ್ಷರಾಗಲ್ಲ. ಯಾಕಂದ್ರೆ is not a member of the Rajya Sabha, ಯಾಕಂದ್ರೆ ಅವರು ಉಪರಾಷ್ಟ್ರಪತಿಗಳಾಗಿರ್ತಾರೆ. ಗೊತ್ತಿರಲಿ, ಜಂಟಿ ಅಧಿವೇಶನಕ್ಕೆ ರಾಜ್ಯಸಭೆಯ ಅಧ್ಯಕ್ಷರಿಗೆ ಆ ಒಂದು ಅಧ್ಯಕ್ಷರಾಗಲಿಕ್ಕೆ ಅವಕಾಶ ಇರಂಗಿಲ್ಲ ಅಂತ ಗೊತ್ತಿರ್ಬೇಕು ನಿಮಗೆ. That's it. Okay, ಅದೇ ರೀತಿ ನೋಡಿ, ಲೋಕಸಭೆ ಸದಸ್ಯರಾಗಿದ್ದರು ಯಾವುದೇ ಮಸೂದೆ, ಈಗ ನೋಡಿ ಫಾರ್ ಎಕ್ಸಾಂಪಲ್ ಅಂದ್ರೆ ಈಗ ಒಂದು ವೋಟಿಂಗ್ ನಡೀತಿರುತ್ತೆ, ಹೌದಾ? ಅಲ್ಲಿ ಒಂದು ವೋಟಿಂಗ್ ನಡೀತಿರ್ತಾರೆ. ಸೊ ಆಗ ಏನಂದ್ರೆ ಸೊ ಏನು ಈಗ ನೋಡಿ ಆಕ್ಚುಲಿ ಲೋಕಸಭಾ ಸ್ಪೀಕರ್ ಅಂದ್ರೆ ಅವ್ರು ಏನಾಗಿರ್ತಾರೆ, ಅವರು ಕೂಡ ಒಬ್ಬ ಲೋಕಸಭಾ ಸದಸ್ಯರಾಗಿರ್ತಾರೆ ಅಲ್ವಾ? ಸೊ ಹಾಗಾಗಿ ಏನಾದ್ರು ಕೂಡ ಒಂದು ಮಸೂದೆ ಬಂದಾಗ ಏನಂದ್ರೆ ಆಕ್ಚುಲಿ ಅವರು ಫಸ್ಟ್ ಟೈಮ್ಗೆ ಅವರಿಗೆ ಯಾವುದೇ ರೀತಿಯ ಮತವನ್ನು ಹಾಕುವಂತ ಹಕ್ಕಿರಂಗಿಲ್ಲ. ಏನಾದ್ರೂ ಕೂಡ ಆಕ್ಚುಲಿ ನೋಡಿ, ರಾಜ್ಯಸಭಾ ಮತ್ತು ಲೋಕಸಭಾ ಅಥವಾ ಒಂದೇ ಸದನದಲ್ಲಿ ಏನಾದ್ರು ಕೂಡ ಆ ಒಂದು ಮಸೂದೆ ಸಂಬಂಧಪಟ್ಟಂತೆ ಈಕ್ವಲ್ ಆದ್ರೆ, ಟೈ ಆದ್ರೆ ಅವಾಗ ಏನ್ ಮಾಡ್ತಾರೆ ಈ ಸ್ಪೀಕರ್ ಅವರು ಒಂದು ವೋಟ್ ಮಾಡ್ತಾರೆ. ಅದನ್ನ ಏನ್ ಕರಿತೀವಿ ಅಂದ್ರೆ ನಾವು ಕ್ಯಾಸ್ಟಿಂಗ್ ವೋಟ್ ಅಂತ ಕರೀತಾರೆ. Very important. So ಅಂದ್ರೆ ಮೊದಲ ಬಾರಿಗೆ ಏನಂದ್ರೆ ಆಕ್ಚುಲಿ ಅವರಿಗೆ ವೋಟ್ ಹಾಕುವಂತ ಅಧಿಕಾರ ಇರಂಗಿಲ್ಲ. ಏನಾದ್ರೂ ಕೂಡ ಒಂದು ಸದನದಲ್ಲಿ ಈಕ್ವಲ್ ವೋಟ್ ಅಂದ್ರೆ ರೂಲಿಂಗ್ ಪಾರ್ಟಿ ಕಡೆ ಈಕ್ವಲ್ ವೋಟ್ ಮತ್ತೆ ಅಪೋಸಿಷನ್ ಪಾರ್ಟಿ ಕಡೆ ಕೂಡ ಏನಾದ್ರು ಕೂಡ ಈಕ್ವಲ್ ಆದ್ರೆ ಅವಾಗ ಏನ್ ಮಾಡ್ತಾರೆ, ಸ್ಪೀಕರ್ ಅವರು ಒಂದು ಕ್ಯಾಸ್ಟಿಂಗ್ ವೋಟ್ ಅಂತ ಕರಿತೀವಿ, ಅಥವಾ ಅದನ್ನ ಒಂದು ಕ್ಯಾಸ್ಟಿಂಗ್ ವೋಟನ್ನು ಮಾಡ್ತಾರೆ. That is called the casting vote ಅಂತ ಕರೀತಾರೆ. ಓಕೆ, ಹಾಗಾಗಿ ಇದನ್ನ ಸೆಕೆಂಡ್ ಇನ್ಸ್ಟೆನ್ಸ್ ಅಂತ ಕರಿತೀವಿ ನಾವು. ಫಸ್ಟ್ ಇನ್ಸ್ಟಲ್ಲಿ ಮಾಡೋಕ್ಕೆ ಅವರಿಗೆ ಅವಕಾಶ ಇರಂಗಿಲ್ಲ. That's it. ಮತ್ತೇನಾದ್ರೂ ಕೂಡ ಸ್ಪೀಕರ್ ಏನಾದರೂ ಕೂಡ ಅವರು ಆಬ್ಸೆಂಟ್ ಇದ್ರೆ ಅವಾಗ ಡೆಪ್ಯೂಟಿ ಸ್ಪೀಕರ್ ಏನಿರ್ತಾರಲ್ಲ ಅವರು ಏನು ಮಾಡ್ತಾರೆ, ಸದನದ ಕಾರ್ಯಕಲಾಪಗಳನ್ನ ಕೂಡ ಮುಂದುವರ್ಸಕ್ಕೆ ಅವರಿಗೆ ಕೂಡ ಅವಕಾಶ ಇರುತ್ತೆ.
ಇನ್ನು ನೋಡಿ, ಏನು ಇದು ಕ್ರೈಟೀರಿಯಾ ನೋಡ್ತಾ ಹೋಗೋಣ ಸ್ಪೀಕರ್ಗೆ. ಸೊ ಏನಂದ್ರೆ the Constitution of India requires the speaker should be member of the house ಅಂತ ಕರೀತಾರೆ. ಅಂದ್ರೆ ಯಾರು ಒಂದು ಲೋಕಸಭೆಗೆ ಸದಸ್ಯ ಸ್ಪೀಕರ್ ಆಗ್ತಾರೋ ಅವರು ಕಡ್ಡಾಯವಾಗಿ ಆ ಒಂದು ಸದನದ ಸದಸ್ಯರಾಗಿರಲೇಬೇಕಂತ ಒಂದು ಕಂಡೀಷನ್ಸ್ ಇದೆ. ಅದೇ ರೀತಿ ವೋಟಿಂಗ್ ಆಗಲೇ ಡಿಸ್ಕಸ್ ಮಾಡಿದ್ದೀನಿ. ಆ್ಯಕ್ಚುಲಿ ಏನು ಆ ಸ್ಪೀಕರ್ ಎಲೆಕ್ಷನ್ ನಡೀಬೇಕಾದ್ರೆ ಏನಂದ್ರೆ ಆಕ್ಚುಲಿ ಸಿಂಪಲ್ ಮೆಜಾರಿಟಿ ಮುಖಾಂತರ ಏನಂದ್ರೆ ಅವ್ರನ್ನ ಆ ಒಂದು ಸದನದಲ್ಲಿರುವಂಥ ಸದಸ್ಯರೇ ವೋಟ್ ಹಾಕಿ ಒಬ್ಬರನ್ನ ಸ್ಪೀಕರ್ ಆಗಿ ಆಯ್ಕೆ ಮಾಡ್ತಾರೆ. ಸೊ ಹಾಗಾಗಿ ಎಲೆಕ್ಷನ್ ಮುಖಾಂತರ ಆಗ್ತಾ ಹೋಗ್ತಾರೆ. ಆ ಎಲೆಕ್ಷನ್ ಡೇಟನ್ನು ಫಿಕ್ಸ್ ಮಾಡೋದು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಆಗಿರುತ್ತೆ, ನಿಮ್ಗೆ ಗೊತ್ತಿರಬೇಕಾಗುತ್ತೆ. ಓಕೆ, ಅದೇ ರೀತಿ ಅವರ ಅಧಿಕಾರಾವಧಿ ನೋಡ್ತಾ ಹೋಗೋಣ. ಸಾಮಾನ್ಯವಾಗಿ ಅಂದ್ರೆ the speaker holds office from the date of his or election till immediately before the first meeting of the next Lok Sabha ಅಂತ ಕರೀತಾರೆ. ಅಂದ್ರೆ ಕಾಮನ್ ಆಗಿ ಬಂದ್ರೆ ನಮ್ಗೆ 5 ವರ್ಷ ಅಂತ ಇರುತ್ತೆ. ಇವನ್ ಅದ್ರ ಆಚೆ ಕೂಡ ಅವರಿಗೆ ಕೆಲಸ ಮಾಡ್ಕೊಳ್ಳೋಕೆ ಅಂದ್ರೆ ನೆಕ್ಸ್ಟ್ ಬರೋದು ಕೂಡ ಕಂಟಿನ್ಯೂ ಮಾಡ್ಕೊಳ್ಳೋಕೆ ಅವರಿಗೆ ಅಧಿಕಾರ ಇರುತ್ತೆ. ನೋಡಿ, ಅಂದ್ರೆ whenever the Lok Sabha is dissolved, the speaker does not vacate his office and continues till the newly elected Lok Sabha meets ಅಂತ ಕರೀತಾರೆ. ಸೊ ಹಾಗಾಗಿ that is the term of the office of the speaker of the Lok Sabha ಅಂತ ಕರೀತಾರೆ. ಓಕೆ, ಯಾ. ಇನ್ನು ಸೊ ಹಾಗಾದ್ರೆ ಕೇಳ್ಬೋದು ನೀವು, ಈ ಒಂದು ಲೋಕಸಭೆ ಸ್ಪೀಕರ್ಗೂ ಮತ್ತೆ ರಾಜ್ಯಸಭೆ ಚೇರ್ಪರ್ಸನ್ಗೂ ಏನು ವ್ಯತ್ಯಾಸ ಅಂತ ಕೇಳ್ಬೋದು. ಒಂದು ಎರಡು ಭಾಳ ಇಂಪಾರ್ಟೆಂಟ್ ಅಂತಂದ್ರೆ ಆ್ಯಕ್ಚುಲಿ ನೋಡಿ, ಈ ಲೋಕಸಭಾ ಸ್ಪೀಕರ್ ಇದಾರಲ್ಲ ಅವರಿಗೆ ಒಂದು ಎರಡು ಪವರ್ಗಳು ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ಬೋದು. ಏನಂದ್ರೆ ಸೊ ನೋಡಿ, ಆಗಲೇ ನಾವು ಡಿಸ್ಕಸ್ ಮಾಡಿದ್ವಿ ಆಗಲೇ, the speaker decides whether a bill is a money bill or not ಅಂತ ಕರೀತಾರೆ. ಅಂದ್ರೆ ನಾನು ಆಗಲೇ ಹೇಳಿದಂಗೆ ಏನು ಲೋಕಸಭೆಯಲ್ಲಿ ಮನ್ನೆ ಮಾಡುವಂಥ ಏನು ಹಣಕಾಸು ಮಸೂದೆ ಇದೆಯಲ್ಲ, ಒಂದು ಮಸೂದೆಯನ್ನ ಹಣಕಾಸು ಮಸೂದೆ ಅದು ಮನಿ ಬಿಲ್ ಹೌದು ಅಲ್ಲ ಅನ್ನೋದನ್ನ ಯಾರು ಡಿಸೈಡ್ ಮಾಡ್ತಾರೆ ಅಂದ್ರೆ ಅದನ್ನ ಸ್ಪೀಕರ್ ಮಾಡ್ತಾರೆ. ಈ ಒಂದು ಅಧಿಕಾರ ರಾಜ್ಯಸಭಾ ಅಧ್ಯಕ್ಷರಿಗೆ ಇರಂಗಿಲ್ಲ. This is the one of the special power of the speaker of the Lok Sabha ಅಂತ ಕರೀತಾರೆ. So this power is not enjoyed by the chairperson of the Rajya Sabha ಆಗಿರ್ತಾರೆ. ಅದೇ ರೀತಿ ಸೆಕೆಂಡ್ ಇಂಪಾರ್ಟೆಂಟ್ ಪವರ್ ಅಂತಂದ್ರೆ the speaker presides over the joint sitting of the two house of the parliament ಅಂತ. ಅಂದ್ರೆ ಏನು ಜಂಟಿ ಅಧಿವೇಶನ ನಡೆದಿರ್ತಾರಲ್ಲ, ನಡೆದಿರ್ಬೇಕಾದ್ರೆ ಸೊ ಅದಕ್ಕೆ ಅಧ್ಯಕ್ಷರು ಸ್ಪೀಕರ್ ಆಗಕ್ಕೆ ಅವಕಾಶ ಇರುತ್ತೆ. ಆದರೆ ಈ ರಾಜ್ಯಸಭೆಯ ಅಧ್ಯಕ್ಷರು ಈ ಒಂದು ಜಾಯಿಂಟ್ ಸೆಷನ್ಗೆ ಅಧ್ಯಕ್ಷರಾಗಿರ್ಲಿಕ್ಕೆ ಅವಕಾಶ ಇಲ್ಲ. So these are the two important powers enjoyed by the speaker, not by the chairperson of the Rajya Sabha ಅಂತ ಕರೀತಾರೆ. Okay, so that is all about the presiding officer of the house ಅಂತ ಕರಿತೀವಿ. ಓಕೆ, ಸೊ ಹಾಗಾಗಿ ಈ ಒಂದು ಕ್ಲಾಸ್ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಒಂದು vstudymate YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕೂಡ ಒಂದು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಓಕೆ, thank you. ಮತ್ತೆ ಮುಂದಿನ ಕ್ಲಾಸಲ್ಲಿ ಸಿಗ್ತೋಣ. Thank you.